ಕುಂಬರ ಲಿಂಗಪ್ಪ ಮಾಸ್ತರ್ ಬಾಳೆ ಒಳ್ಳೆ ಮಾತನ್ನ ಹೇಳ್ಯಾನ ಏನಂದ್ರಿಪ್ಪ ಇಲ್ಲಿ ಯಾರ ಬೀರಪ್ಪನ ಜಾಗದಾಗ ಹಾದ ಕೇಳಿ ಹೋಗಾಗ ಹಾದಾಗ ಏನಾರ ಆಗಿ ತೀರ್ಕೊಂಡ್ರಂದ್ರ ಏನಂದ ಏನಂದ ತನ್ನ ಹಾಕೊಳಂಗಿಲ್ಲ ಮತ್ತ ದೇವ್ರ ಎಂದು ಬೀಳಂಗಿಲ್ಲ ಎಂದು ಜೇಲಕ್ಕೆ ಹೋಗಂಗ್ಲತ್ತ ಹೇಳ್ತಾನ ನಿನ್ನ ಕೃಷ್ಣ ಜೇಲ್ದಾಗ ಹುಟ್ಟ ಹೌದು ಹುಟ್ಟಾರ

ದೇವ್ರ ಇನ್ನೊಂದು ಮಾತು ಹೇಳ್ತಾರ ಲಿಂಗಪ್ಪ ಮಾಸ್ತರ್ ಬಾಳೆ ಒಳ್ಳೆ ಮಾತಾ ಇಲ್ಲಿ ಯಾರ ಬೀರಪ್ಪ ಜಾಗದಾಗ ಹಾದ ಕೇಳಿ ಹೋಗಾಗ ಹಾಡಾಗ ಏನಾರ ಆಗಿ ತೀರ್ಕೊಂಡ್ರಂದ್ರ ಏನಂದ ಏನಂದ ತಾನ ಹಾಕೊಳ್ಳಂಗಿಲ್ಲ ಮತ್ತ ದೇವ್ರ ಎಂದು ಪಾಸಿ ಬೀಳಂಗಿಲ್ಲ ಎಂದು ಜೇಲಕ್ ಹೋಗಂಗ್ಲತ್ತ ಹೇಳ್ತಾನ ನಿನ್ನ ಕೃಷ್ಣ ಜೈಲ್ದಾಗ ಹುಟ್ಟ್ಯಾ ಹೌದು ಹುಟ್ಟ್ಯಾರಿಲ್ರಿ ದರ್ಶನ್ ಅಂತಿಲ್ಲ ದರ್ಶನ್ ದೋಸ್ತ ಅವು ಪೊರಪ್ಪನಾಗಿರ್ದಾಗ ನಾ ನೀವು ಅಲ್ಲಿ ಹುಟ್ಟ್ಯಾ ಇಷ್ಟೇ ದಯವಿಟ್ಟು ಬಂಧುಗಳೇ ಜಗತ್ತೊಳಗೆ ನಾವ್ ಏನು ಮಾಡಕ್ಕಿರ್ಲ ಕಕ್ಕ ನಾವೇನು ಹೊಸ ದೇವರ ಹೌದ ಮಗಲೀರದೇಶ್ವರ ಮರ್ದನ ಮಾಡ್ಯಾನ ಈಗ ಈರಪ್ಪನ ಮರ್ದನ ಮಾಡಿ ಮಂದಿ ಹೌದು ಮಾಡ್ಯಾರ ಹೌದು ಅದೇ ಹಂಗೆ ಹೋಲಿಸ್ಬಿ ಅಂತ ಹೇಳ್ದು ಮತ್ತೇನೇವ್ರ ಕಣ್ಣಿ ಕೋಮಾಲಿನ ಹೋಯ್ ಹೌದಾ ಹೌದಾ ಹೌದು ಈಗ ಹೋದಾರ್ಗೆ ಯಾಕೆ ಬೈತ್ರಿ ಇವ್ರೆ ಅಂತೇವ್ರೆ ನಮ್ಮ ಮಕ್ಳು ಹೋದಾವ್ರಿ ಇವ್ರೆ ಅದಕ್ಕೆ ಬೈತಿವ್ ನಾವು ಮುತ್ತಪ್ಪನ ಹೇಳ್ರಿಪ್ಪ ನಿನಗೊಂದು ಮಾತು ಕೇತಿ ಸೂರ್ಯ ಯಾರಿಗೆ ಅನ್ಬೇಕು ಆಡ್ತಿದ ಅವ್ರಿಗೆ ಸೂರ್ ಜಗತ್ತನೇಗ ಯಾರಿ ಕರೆ ಕರೆ ಸೂರ್ ಯಾರಿಗನಬೇಕು ಯಾರಿಗನಬೇಕಪ್ಪ ಸೂರ್ ಅಂತ ಹೇಳಿ ನಿನ್ನ ತಲೆಯಗ ಸೂರ್ ಅಂದ್ರೆ ಯಾರಿಗನಬೇಕ ಮಾಡಿ ನೀನು ನಾನು ಹೆಣ್ಣಿಗೆ ಹೆಂತಿನಾದವರ ಸೂರ್ ಅಂತ ಮರ್ಡರ್ ಮಾಡ್ತಾರೆ ಮರ್ಡರ್ ಮಾಡ್ತಾರೆ ಮುತ್ತಪ್ಪಾ ನೀನು ಏನು ತಿಳ್ಕೊಂಡ್ರಿ ಮರ್ಡರ್ ಮಾಡಿದಾರಿಗೆ ಸೂರ್ ಊರಾಗ ನಾಲ್ಕು ಮಂದಿನ ಎತ್ತಿ ಎದಿಗೆ ಒದ್ಯಾವು ಸೂರ್ ಅಂತ ನಿನ್ನ ತಲೆಯಗ ಐತೆ ಹೌದು ಯಾರಿಗನಬೇಕಪ್ಪ ಸೂರ್ ಅಂತ ಹೇಳಿ ಜಗತ್ತನ್ಯಾಗ ಕರೆ सूर महाराष्ट्र सूर अन बेग तंदी शाजी ताई जीजाबाई मग मग आग शिवाजी महाराज गुरु आग दादा कोण शिष्य शिवाजी महाराज जगतन सूर कुर्वूरकुला हुट अल्बई होळकर सूर अन बोको ಮಳ್ರ ಮಾಡ ಸೂಹಾಕ ಅದಕ್ಕೆ ಮಾಡ್ರ ಮಾಡ್ರ ಕಂಬಿ ಅನ್ಸೋದಾಕೈತಿ ನೋಡುಗಳೆ ನನ್ನ ಅಪ್ಪ ಬೀರ ದೇವ್ರ ಎಂತ ಕೆಲಸ ಮಾಡ ಎಂತ ಕೆಲಸ ಮಾಡಿದ್ರು ಯಾಕೆ ಕಣ್ಣಿ ಕೋಮಾಲಿನ ಒಳ್ಳಾನ ಯಾಕೆ ಓದಾನ ಅವ್ರ ಅಪ್ಪ ಸೊಕ್ಕ ಬಂದಿತ್ತು ನಾರಾಯಣ ಗೌಡಗ ಅವ್ರ ಅಪ್ಪಂದ್ರೆ ಯಾರು ಅವ್ರ ಅಪ್ಪನ ಹೆಸರು ಹೇಳ್ತೀನಿ ನೀ ಸ್ವಲ್ಪ ಗಪ್ಪ ಅವ್ರ ಅಪ್ಪ ಯಾರೇ ನಾರಾಯಣ ಗೌಡ ಎಂದ್ ಹೇಳಂಗಿಲ್ಲ ಯಾಕ್ರಿ ಬೆಸ್ಟಾರ್ ಐತಿ ಮಾತಾಡಂಗಿಲ್ಲ ಅದಕ್ಕೆ ಈ ಕಳವಿ ನಾರಾಯಣ ಗೌಡರ ಅಳಿಯ ಭೀರ ದೇವರ ಯಾವ ರೀತಿ ವನವಸಕ್ಕೆ ಹೋಗ್ಯಾನ ಅನ್ನೋದು ಹಾಡು ಬಾಳ ಬಿರ್ಸಿಲು ತುಂಬಿತ್ತು ಅದಕ್ಕೆ ಅದನ್ನು ಮುಂದುವರಿಸ್ತು ಅಂತ ಹೇಳಿ ಸಮಾಧಿ ಐದ ದಿವಸ ಆರೋಮಣಿ ಕೋಸ ಆ ताल को ताई म न Ué, <laughs> A di ya agabone fa.

let's like, put it அந்த <todic> அருட்ட <todic>